ಅಯ್ಯ ಅಯ್ಯಯ್ಯ ಬಂಗಾರಿ.
Color change into red, you know. ನೋಡಿ ಅಲ್ಲಿ ಯಾರಿಗೆ ಗೆದ್ಬಿಟ್ಟೆ.
Hi friends, welcome to my YouTube channel. Friends, ನಾನಿವತ್ತು ನಾನೊಬ್ಬಳೇ ಅಲ್ಲ, ಎಲ್ಲರೂ ಫುಲ್ ಮನೇಲೆಲ್ಲ ಫ್ಯಾಮ್ಲಿ ಸೇರಿ ಬರ್ಗರ್ ತಿನ್ನೋಣ ಅಂತ ಹೊರಗಡೆ ಬಂದಿದ್ದೀವಿ. ಇಲ್ಲಿ ನಮ್ಮ ಮನೆಯವರು ಆರ್ಡ್ರ್ ಮಾಡ್ತಾ ಇದ್ದಾರೆ, ಯಾರಿಗೆ ಏನೆಲ್ಲ ಬೇಕು ಅಂತ. ಬನ್ನಿ, ಏನೆಲ್ಲ ಆರ್ಡ್ರ್ ಮಾಡ್ತಾರೆ ಅಂತ ನೋಡೋಣ. ಬರ್ಗರಲ್ಲೇನೇ ಎಷ್ಟೊಂದು ವೆರೈಟಿ ಇದೆ. ಬರ್ಗರು ಹಾಗೆ ಫಿಂಗರ್ ಚಿಪ್ಸು, ಇದೆರಡು ಅಂತೂ ಕಾಂಬಿನೇಷನ್ ಇದ್ದೇ ಇರುತ್ತೆ ಯಾವಾಗಲೂ. ಹಾಗೆ ಅದೆಲ್ಲ ತಿಂದ್ಕೊಂಡ್ಮೇಲೆ ಮತ್ತು ಐಸ್ ಕ್ರೀಮು, ಹಾಗೆ ಕಾಫಿ, ಕೋಲ್ಡ್ ಕಾಫಿ ಕೂಡ ಇದೆ. ಹೋದ ಸರಿ ಕುಡ್ದಿದ್ವಿ, ಅಷ್ಟೊಂದು ಏನು ಇಷ್ಟ ಆಗಿಲ್ಲ. ಈ ಸರಿ ಬೇರೆದು ಯಾವುದಾದ್ರೂ ಟ್ರೈ ಮಾಡಿ ನೋಡಬೇಕು. ಬನ್ನಿ, ಪ್ರತಿ ಸರಿ ಬಂದಾಗೂ ಅಷ್ಟೇ ಬೇರೆ ಬೇರೆದು ಟ್ರೈ ಮಾಡ್ತೀವಿ. ಯಾಕಂದರೆ ಅದೇ ತೊಗೊಂಡಿದ್ದೆ ತೊಗೊಳಲ್ಲ, ಬೇರೆ ಬೇರೆದಾದರೆ ಟೇಸ್ಟ್ ಗೊತ್ತಾಗುತ್ತೆ. ನೋಡೋಣ ಈ ಸರಿ ಬರ್ಗರಲ್ಲಿ ಯಾವುದು ಆರ್ಡ್ರ್ ಮಾಡ್ತಾ ಇದ್ದಾರೆ ಅಂತ. ಹಾಗೆ ಕಾಫಿಯಲ್ಲಿ ನೋಡೋಣ, ಆ ಕಾಫಿ ಒಂದು ಬಿಟ್ಟು ಬೇರೆದು ಯಾವ್ದು ಆರ್ಡರ್ ಯಾವುದಾದ್ರೂ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಓಕೆ, ಬನ್ನಿ. ಹಾಯ್ ಚಿನಿ, ಹಾಯ್ ಐಶು,
ಹಾಯ್.
ಎಲ್ಲಿಗೆ ಬಂದಿರಾ?
ನಾನು ಹೇಗೆ ಕಾಣಿಸ್ತಾ ಇಲ್ಲ
ಹಾಂ,
ಬರ್ಗರ್ ಕಿಂಗ್.
Burger King.
ಇವಾಗ
Burger King ಅಲ್ಲಿ ನೋಡಿ ನಮ್ಮ ಬೇಬಿ. ಬೇಬಿ ಏನೋ
ಮಾಡಿದ್ದೀವಿ ಅಲ್ಲ, ಸೆಲೆಕ್ಟ್ ಮಾಡಿದ್ದೀವಿ ಹೇಳ್ತಾರೆ.
ಏನು ಓಕೆ, ಹಿಂದೆ ಕೂತ್ಕೊಂತ ಮುಂದೆ ಬಂದಿದೀಯ, ಹಿಂದೆ ಕೂತ್ಕೋ ಐಶು ನೀನು. ಓಕೆ,
ಒಂದು ನಿಮಿಷ. ಡ್ಯಾಡಿ ಆರ್ಡರ್ ಮಾಡಿದ್ರಾ?
ಮಾಡ್ತಾನೆ ಇರು. ಏ
ಕೆಲಸ ಇಲ್ಲ ಅವನಿಗೆ. ಹೊಡಿ ಅವನಿಗೆ ಇದು ಬೇರೆ. ಈ ಕೈ ಆ ಕಡೆ ಕೈ ಹಿಡ್ಕೊಂಬ ನೀನು ಅಷ್ಟೇ. ಹಾಂ, ಆ ಕಡೆ ಕೈ ಒಂದು ಹಿಡ್ಕೊಂಬ. ಇದು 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 ಇರ್ತದೆ, ಇದೆ ಅದು ಬಿಡು, ಅದು ಬಿಡಲಿ, ಅದು ವೇಸ್ಟ್. ಅದು ಕೈ
ಫೋಟೋ ತೆಗಿ, ಫೋಟೋ ಕ್ಲಿಕ್ ಮಾಡು.
ಹೋಯ್ತು
ಸಾಕು, ಒಂದೇ ಸಾಕು.
ಇಲ್ಲಾಂದ್ರೆ ಎರಡು ಹಿಂಸೆ ಆಗ್ಬಿಡುತ್ತವೆ. ಉದ್ದ ತಗೊಮ್ಮ.
ಎಣ್ಣೆ
ಬಿಸಿ ಅದು.
ಹ್ಮ್ ಹ್ಮ್
ಹೇಗಿದೆ ಬರ್ಗರ್?
ಚೆನ್ನಾಗಿದೆ.
ಬರ್ಗರ್ ಥರ ಇದೆ.
ಕಣ್ಣು ತಿನ್ನೆಲ್ಲ ತಿನ್ನೋದಪ್ಪ. ಹತ್ರಿಗೆ ತರಿಸಿದ್ದೀನಿ ಎಂದು ಇದು ಇಲ್ಲಿ.
ಬಗ್ಗೆ ನೋಡ್ತಾನೆ ಪಾರ.
ಯಪ್ಪ, ಏನು ದನ ದನ ತಿಂತಾವೆ. ಬಡ್ಕೊಳ್ಳ ತಿಂತ.
ಬ್ರೆಡ್ ಬೇಡ, ಅದು ಆಲೂಗಡ್ಡೆನೇ ಇಡು.
ಮೆತ್ತಗೈತಗ, ಫುಲ್ ಮೆತ್ತಗೈತೆ ನಾವು. ಐ ಇಲ್ಲ.
ಹ್ಮ್
ಬನ್ನಿ ಬನ್ನಿ.
ಹಾಯ್
ಸೆಕ್ಯೂರಿಟಿ ಅವ್ರು ಬಂದ್ಬಿಟ್ಟಿದ್ದಾರೆ ಯಾಕೋ.
ಗೈಡ್ ಮಾಡೋಕೆ.
ಇರ್ಲಿಲ್ಲಲ್ಲ ಅವ್ರು ಇಷ್ಟು ದಿವಸ.
ಹೇಳು, ಹಾಯ್, ಗುಡ್ ಮಾರ್ನಿಂಗ್ ಹೇಳು. ಹಾಯ್, ಇಲ್ಲ ಇಲ್ಲಿ ಚಿಂತೆ. Good morning. Hi ಇಲ್ಲ, ಹಾಯ್ ಹಾಯ್ ಹೇಳ್ಬೇಕು. ಹಾಯ್ ಮಾಡು.
ಹಾಯ್ ಹಾಯ್. ಅಲ್ಲಲ್ಲಿ ಹಾಯ್ ಮಾಡು.
ಮಾಡಕ ಮಾಡಲ್ಲ, ಇಲ್ಲಿ ಮಾಡು ಚಿನ್ನ. ಹಾಯ್ ಹೇಳು, ಹಾಯ್.
ಹಾಯ್ ಮಾಡು.
ಹುಡುಗ ನೋಡ್ತಾನ, ಎಲ್ಲರೂ ನೋಡ್ತಾನೆ, ಏನಂತೇಳಿ.
ಆ ಕಡೆ ಮಾಡ್ಬೇಕು.
ಇಲ್ಲಿ ಗುಂಡ, ಇಲ್ಲಿ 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 ಮಾಡು.
ಹಾಯ್ ಮಾಡು ಕೈ. ಹಾಯ್ ಹೆಂಗ್ ಮಾಡೋದು ನೀನು?
ಬಾಯ್ ಮಾಡು, ಹೋಗು, ಬಾಯ್ ಮಾಡು, ಬಾಯ್.
ಬಾಯ್.
ಹ್ಮ್
ಗಾಬರಿ ಆಗೋಗ್ಯಾನ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವಿಡಿಯೋ ಆಗಿರುತ್ತೆ, ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಐಶ್ವರ್ಯ ಇವತ್ತು ಇಸ್ಕಾನಿಗೆ ಬಂದಿದ್ದೀವಿ. ಅವಳು ಕೂಡ ನೋಡಿರಲಿಲ್ಲ, ಅವಳನ್ನು ಕರ್ಕೊಂಡು ಇಸ್ಕಾನ್ ಟೆಂಪಲಿಗೆ ಬಂದಿದ್ದೀನಿ. ಫ್ರೆಂಡ್ಸ್, ನೋಡ್ಬೋದು ನಮ್ಮ ಚಿಂಟು ಮಲಗಿದ್ದಾನೆ. ಮೆಟ್ರೋ ಅಲ್ಲಿ ಚೆನ್ನಾಗಿ ಆಟ ಆಡ್ದ. ಮೆಟ್ರೋಗೆ ಬಂದ್ವಿ, ಬೇಗನೆ ಬಂದು ರೀಚ್ ಆದ್ವಿ. ಮೆಟ್ರೋಯಿಂದ ಸ್ಟಾಪಿಂದ ಇಳ್ಕೊಂಡು ನಾವು ಇಸ್ಕಾನ್ ಟೆಂಪಲ್ಗೆ ಬರ್ಬೇಕಂದ್ರೆ ಒಂದು ಐದರಿಂದ ಒಂದು ಹತ್ತು ನಿಮಿಷ ಆಗುತ್ತೆ ವಾಕೇಬಲ್ ನಡ್ಕೊಂಡು. ಫ್ರೆಂಡ್ಸ್, ಇವತ್ತು ತುಂಬಾ ರಶ್ ಇದೆ, ನೋಡ್ಬೋದು ನೀವು. ನಾನೇನು ರಶ್ ಇರಲ್ಲ, ಆರಾಮಾಗಿ ಬೇಗ ನೋಡಿಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೆ. ಫ್ರೆಂಡ್ಸ್, ಇಲ್ಲಿಂದ ದರ್ಶನ ಮುಗಿಸ್ಕೊಂಡು ಬೇಗ ಹಾಗೆ ಮಲ್ಲೇಶ್ವರಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇಲ್ಲಿ ಇಷ್ಟೊಂದು ರಶ್ ಇದೆ. ಬೇಗ ದರ್ಶನ ಆಯ್ತಂದರೆ ಅಲ್ಲಿಗೊಂದು ಸ್ವಲ್ಪ ಹೋಗಿ ಹೋಗ್ತೀವಿ. ಫ್ರೆಂಡ್ಸ್, ಮುಂಚೆ ಡೈರೆಕ್ಟಿಂಗ್ ಮೆಟ್ಲತ್ತಿ ಬಂದ ಕೂಡಲೇ ಸೀದಾ ಇಸ್ಕಾನ್ ಟೆಂಪಲ್ಗೆ ಡೈರೆಕ್ಟ್ ಹೋಗಂಗಿತ್ತು. ಈಗ ಒಂದು ಸ್ವಲ್ಪ ಮತ್ತೆ ಚೇಂಜ್ ಮಾಡಿದ್ದಾರೆ. ಯಾಕಂದರೆ ಜನ ಜಾಸ್ತಿ ಇದ್ದಾಗ ಫುಲ್ಲು ಕ್ರೌಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಂಬಿಗಳು ಹಾಕಿ ಸ್ವಲ್ಪ ಸುತ್ತಾಡ್ಕೊಂಡು ಬರಂಗೆ ಈ ಥರ ಈ ಥರ ಬರಂಗೆ ಮಾಡಿದ್ದಾರೆ. ಅವಾಗವಾಗ ಚೇಂಜ್ ಮಾಡ್ತಾನೆ ಇರ್ತಾರೆ. ನಾವು ಯಾವಾಗೋ ಒಂದೊಂದು ಸರಿ ಹೋಗ್ತಿರ್ತೀವಿ ಅಷ್ಟೇ. ಇಲ್ಲಿ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ನೋಡ್ಬೋದು ಇಲ್ಲಿ ನಮ್ಮ ಚಿಂಟು ದೇವ್ರಿಗೆ ನಮಸ್ಕಾರ ಮಾಡು, ಶಂಭ ಮಾಡು ಅಂದರೆ ಕೈ ಮುಗೀತಾನೆ. ಫ್ರೆಂಡ್ಸ್, ಒಂದು ಹತ್ತು ನಿಮಿಷ ಅಲ್ಲೇ ದೇವಸ್ಥಾನದಲ್ಲಿ ಕೂತ್ಕೊಂಡು ಆಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದರೆ ಅಲ್ಲೇ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಅಲ್ಲೇ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಮತ್ತೆ ಇನ್ನೂ ಆಚೆ ಕಡೆ ಬಂದರೆ ಇಲ್ಲಿ ಕೂಡ ಪ್ರಸಾದದ್ದು ಪ್ರಸಾದ ಕೊಡ್ತಾರೆ ಇಸ್ಕಾನ್ದು. ತುಂಬಾ ಚೆನ್ನಾಗಿರುತ್ತೆ ಖಾರ ಪೊಂಗಲು. ಅಲ್ಲಿ ಒಂದು ಸ್ವಲ್ಪ ಒಂದು ಕಪ್ಪಷ್ಟು ತಗೊಂಡು ತಿಂದ್ವಿ. ಇಲ್ಲಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಈಗ ಟೈಮ್ ಇದ್ದರೆ ಮಲ್ಲೇಶ್ವರಂಗೆ ಹೋಗಿ ಹೋಗೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವಿಡಿಯೋ, ಮತ್ತೆ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಸ್ಕಾನಿಂದ ಮಲ್ಲೇಶ್ವರಂಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಆಲ್ರೆಡಿ ಟೈಮ್ ಆಗಿತ್ತು, ಎಲ್ಲ ಟೆಂಪಲ್ ಕ್ಲೋಸ್ ಆಗಿರುತ್ತೆ ಅಂತ ಹೋಗಲಿಲ್ಲ. ಮತ್ತೆ ನೆಕ್ಸ್ಟ್ ಡೇ ಬಂದಿದ್ದೀವಿ. ಯಾಕಂದರೆ ಮಲ್ಲೇಶ್ವರಂದಲ್ಲಿ ತುಂಬ ಚೆನ್ನಾಗಿರೋ ದೇವಸ್ಥಾನಗಳು ಇದ್ದಾವೆ. ಕಾಡು ಮಲ್ಲೇಶ್ವರ, ಇದು ಕಾಡು ಮಲ್ಲೇಶ್ವರ ದೇವಸ್ಥಾನ, ಹಾಗೆ ಗಂಗಮ್ಮ ದೇವಸ್ಥಾನ, ನಂದಿ ದೇವಸ್ಥಾನ ಎಲ್ಲ ಇದ್ದಾವೆ. ಇವತ್ತು ನಾನು, ಐಶು ಹಾಗೆ ನಮ್ಮ ಫ್ರೆಂಡ್ ಕೂಡ ಬಂದಿದ್ದಾರೆ ನನ್ನ ಜೊತೆ. ಮೂವರು ನಾಲ್ಕು ಜನ ಬಂದಿದ್ದೀವಿ. ಫ್ರೆಂಡ್ಸ್, ಇದು ಕಾಡು ಮಲ್ಲೇಶ್ವರ ದೇವಸ್ಥಾನ. ತುಂಬ ಸರಿನೇ ಬಂದಿದ್ದೀವಿ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ. ಹಾಗೆ ಮಲ್ಲೇಶ್ವರಂಗೆ ತುಂಬ ಸರಿ ಬಂದಾಗ ಎಲ್ಲ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಶಾಪಿಂಗ್ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ಕೂಡ ದರ್ಶನ ತುಂಬಾ ಚೆನ್ನಾಗಾಯಿತು. ಬನ್ನಿ ಈಗ ಗಂಗಮ್ಮ ದೇವಸ್ಥಾನಕ್ಕೆ ಹೋಗೋಣ. ಹಾಗೆ ನಂದಿ ದೇವಸ್ಥಾನ, ಟೋಟಲಾಗಿ ನಾಲ್ಕು ದೇವಸ್ಥಾನ ಬರುತ್ತೆ, ನಾಲ್ಕು ಹಾಗೆ ಒಂದು ಸಾಯಿಬಾಬಾ ದೇವಸ್ಥಾನ. ಬಂದರೆ ಒಂದೇ ಟೈಮಿಗೆ ಇಷ್ಟು ದೇವಸ್ಥಾನ ಮುಗಿಸ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ದೇವ್ರ ದರ್ಶನ ಮಾಡಿಕೊಂಡು ಟೈಮ್ ಇದ್ದರೆ ಆದರೆ ಒಂದು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಹೊರಡ್ತೀವಿ, ಇಲ್ಲಾಂದರೆ ಇಲ್ಲ.
ನಮ್ರತಾ ನಾಮ್ಯಾಃ
ಹನ್ನೊಂದುವರೆಗೆ ಮೀ ಅಲ್ಲಿ ತನ ಅಷ್ಟೇ ಇರುತ್ತೆ. ಬಾ ಬಾ. ಏ ಬೀಳ್ತಾನೆ, ಒಳಗ್ ಕೂಡ್ಸು. ಓಹೋ ಬಾ. ಏ ಈ ಕಡೆ ಒಳಗ್ ಕೂಡ್ಸಮ್ಮ. ಹಾಯ್ ಅಲ್ಲಡಿಲ್ಲ, ಅಕ್ಕ ಅಕ್ಕ ಜೊತೆ ಹೋಗ್ ಬಾ. ಅಕ್ಕ ಹಾಯ್ ಮಾಡು, ಬಾಯ್ ಮಾಡು ಚಿಂಟು, ಬಾಯ್ ಮಾಡು, ಬಾಯ್ ಮಾಡು. ಇಲ್ಲಿ ಒಳಗ್ ಬಿಡು, ಸೆಂಟ್ರಲ್ಲಿ ಬಿಡು, ಆಡ್ತಾನ. ಹ್ಮ್ ಬಾ. ತಣ್ಣಗೈತ್ ನೋಡ್.
ತಣ್ಣಗೈತಿ.
ಹ್ಮ್
ಗಿಡಗಳು ಎಲ್ಲ ಎಲ್ಲಾರು ಬಂದು ಕೂತಾರ ಅದಕ್ಕೆ.
ಆಕ್
ಇದು ಒಂದೇ ಚೆನ್ನಾಗಿ ಬಂದದ
ಆಕ್
ಆದ್ರೆ ಇದ್ರಾಗ ನನ್ನ ಫ್ರೆಂಡ್ಸ್
ಗ್ಲಾಸಸ್ ಚೆನ್ನಾಗಿದಾವ. ಬರ್ತಾರ ಇಲ್ಲ ಗೊತ್ತಿಲ್ಲ. ಗ್ರೀನ್ದಾ
ಯಾವ್ದಿದೆ ಅದೇನು? ಆ ಪುದೀನದ್ ಹಾಕ್ಯಾರ ಅದು ಸಾಸ್ತು.
ಸಖತ್ ಖಾರ, ಬಟ್ ಇದು ಚೆನ್ನಾಗೈತೆ. ಪಾವ್ ಬಜ್ಜಿ.
ವಡಾಪಾವ್.
ಹ್ಮ್ ವಡಾಪಾವ್.
ನಮ್ ಬಿಜಾಪುರದಾಗ ಹತ್ತು ರೂಪಾಯಿ ಅದ.
ಹೂವಾ
ನಾವು ಹೋದಾಗ ಒಂದಕ್ಕೆ ತಂದೆ ತರ್ತಿರ್ತೀನಿ.
ಇಡಕ್ ಹೋಗ್ಬೇಡ ಅವನಿಗೆ ಐಶು.
ನಮ್ ನಮ್ ತಂಗಿ ಊರಾಗನು ಹತ್ತು ರೂಪಾಯಿನೇ.
ಹ್ಮ್
ಮೂವತ್ತು ಮೂವತ್ತು ರೂಪಾಯಿ.
ಹ್ಮ್ ಟೇಸ್ಟ್ ಚೆನ್ನಾಗೈತೆ ಇದು. ಹ್ಮ್ ಈ ತರ ಇಲ್ಲ.
ಜೀರೋ ಸೆವೆನ್ ಇರೋದು ಎರಡು ನಂಬರ್.
ಫ್ರೆಂಡ್ಸ್, ಮಲ್ಲೇಶ್ವರಂದಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಬರುವಾಗ ಕಡಲೆಕಾಯಿ ತೊಗೊಂಬಂದಿದ್ವಿ. ಕಡಲೆಕಾಯಿ ಈ ಕಡೆ ನಮ್ಮ ಏರಿಯಾದಲ್ಲಿ ಸಿಗಲ್ಲ, ಸಿಟಿ ಕಡೆ ಮಲ್ಲೇಶ್ವರಮ್ಮು, ಚಿಕ್ಕಪೇಟೆ ಅಂತಲೆಲ್ಲ ಸಿಗುತ್ತೆ. ತೊಗೊಂಬಂದು ಈಗ ತಿಂತಾ ಇದ್ದೀನಿ. ಯಾರು ಬೇಡ ಅಂದರು. ಇಲ್ಲಿ ನಾನು ಚಿಂಟು ಪುಣ್ಯಕೋ ಪುಣ್ಯಕೋಟಿ ಕತೆ ಕೇಳ್ತಾ ಇದ್ದೀವಿ. ಇದಂತೂ ತುಂಬಾ ಚೆನ್ನಾಗಿದೆ. ಇದು ಅಚ್ಚಿ ನೋಡ್ತಾ ಇದ್ರೆ ನಮ್ಮ ಕಣ್ಣಲ್ಲೇ ನೀರು ಬರುತ್ತೆ. ಇದು ನಮ್ಮ ಚಿಂಟು ನೋಡ್ತಾ ಕ್ಲಾಪ್ಸ್ ಆಗ್ತಾ ಇದ್ದ, ಅವನಿಗೊಂಥರ ಖುಷಿ ಆಗ್ತಾ ಇತ್ತು. ಫ್ರೆಂಡ್ ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಬಾಯ್.
ಗೇಮ್ ಚೇಂಜಿಂಗ್ ಕಾರ್ಡ್ ಅದು.
ಹೌದಾ, ಈಗ ರೆಡ್ ಹಾಕುವ ರೆಡ್ ಇದೆ.
ಹಾ, ಆಡಿ ಬೇಗ ಹಾಕಿ ಹಾಕಿ, ಬೇಗ ಬೇಗ ಹಾಕ್ಬೇಕು, ಎಷ್ಟು ಬೇಗ.
ಬಾಯ್.
ಹಾಯ್ ಹಾಯ್
ಆಯ್ ಆಯ್
ಹಾಕದ ನಾನು.
ಐ ಇಲ್ಲಿ ನಮ್ಮ ಚಿಂಟು ಆಯ್ ಮಾಡ್ತಾನೆ. ಹೇ ಬಾಯಂಗ್ ತೆಗಿ ತೆಗಿ ಬಾಯಾಗ ಕಡ್ಲೆಕಾಯಿ ಇಟ್ಕೊಂಡ ನೋಡೋಣ.
ಆಡಿ.
ಈಗೇನಿಲ್ಲ ಮತ್ತೆ ಈ ಕಲರ್ ಚೇಂಜ್ ಮಾಡ್ಲಾ?
ರೆಡ್ ರೆಡ್ ಇಲ್ವಾ?
ರೆಡ್ ಇಲ್ಲ ಇವಾಗ.
ಮತ್ತೆ ಕೊಳ್ಳಿ ಒಂದ್ ಕಾರ್ಡ್.